ಜೈ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರು, ಕರ್ನಾಟಕ ಕುಸ್ತಿ ಸಂಘದ ಪ್ರಧಾನ ಕಾರ್ಯದರ್ಶಿಗಳು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಕೋಡಗಲಹಟ್ಟಿ ಗ್ರಾಮದ ಅಚ್ಚುಮೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ಜೆ. ಶ್ರೀನಿವಾಸ್ ರವರ ಜನ್ಮದಿನದಂದು ಜೈ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕರು, ಅಧ್ಯಕ್ಷರು, ದಿನನಿತ್ಯ ಜನರ ಸೇವೆ ಮಾಡೋ ನಾಯಕರಾದ ಸನ್ಮಾನ್ಯ ಶ್ರೀ ಬಿ. ಗುಣರಂಜನ್ ಶೆಟ್ಟಿರವರು, ಕಾನೂನು ಘಟಕ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ರವರು, ರಾಜ್ಯ ಮಹಿಳಾ ಘಟಕ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ GS ಪುಷ್ಪಲತಾರವರು, ಮಹಿಳಾ ಘಟಕ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಸುನಂದಾ ರೆಡ್ಡಿರವರು, ರಾಜ್ಯ ಸಲಹೆಗಾರರಾದಂತಹ ಶ್ರೀ ಆರ್. ಚಂದ್ರಣ್ಣರವರು, ಖಜಾಂಚಿ ಶ್ರೀ ಉದಯ್ ಶೆಟ್ಟಿರವರು, ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಶ್ರೀ ಪಿ. ಲೋಕೇಶ್ ರವರು, ಜಿಲ್ಲಾ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ವಿವಿಧ ಸಂಘಟನೆಯ ಮುಖಂಡರು, ವಿವಿಧ ಪಕ್ಷದ ರಾಜಕೀಯ ಮುಖಂಡರು, ಕುಟುಂಬದವರು ಹಾಗೂ ಶ್ರೀ ಮುನಿಮಾರಪ್ಪರವರು, MAS ಸೇರಿದಂತೆ ಕೋಡಗಲಹಟ್ಟಿ ಮುಖಂಡರು, ಗ್ರಾಮಸ್ಥರು, ಸ್ಥಳೀಯ ನಾಗರಿಕರು ಪಾಲ್ಗೊಂಡು ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ನಂತರ ಸನ್ಮಾನ್ಯ ಜೆ. ಶ್ರೀನಿವಾಸ್ ರವರಿಗೆ ಮೈಸೂರು ಪೇಟ ತೊಡಿಸಿ ಸನ್ಮಾನಿಸಿ ಜನ್ಮದಿನದ ಶುಭ ಹಾರೈಸಿದರು. ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಶ್ರೀ ಆಂಜನೇಯ ದೇವಾಲಯದಲ್ಲಿ ಪೂಜೆ, ಊರಿನ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಿಹಿ ಹಂಚಿಕೆ, ಗೋಶಾಲೆಯಲ್ಲಿ ಗೋವುಗಳಿಗೆ ಮೇವು ಮತ್ತು ಬೂಸ, ಪೀಡು ವಿತರಣೆ, ಅಂಧ ಮಕ್ಕಳಿಗೆ ಹಣ್ಣು ಊಟ ವಿತರಣೆ ಮತ್ತು ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣುಗಳನ್ನು ವಿತರಿಸಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಸನ್ಮಾನ್ಯ ಜೆ. ಶ್ರೀನಿವಾಸ್ ರವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದ ಜೈ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಅಧ್ಯಕ್ಷರಿಗೆ, ಜಿಲ್ಲಾ ಘಟಕದ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ಎಲ್ಲ ಸಂಘಟನೆ ಮುಖಂಡರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು.
ನನ್ನ ಜನ್ಮದಿನವನ್ನು ಇದೇ ಗ್ರಾಮದಲ್ಲಿ, ನಮ್ಮ ಊರಿನಲ್ಲಿ ಮೊದಲಿಗೆ ಊರಿನ ಗ್ರಾಮ ದೇವತೆ ಆದಂಥ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸೋದ್ರ ಮುಖೇನ, ನಾನು ಓದಿದಂಥ ಪ್ರೈಮರಿ ಸ್ಕೂಲು ಕೋಡಗಲಹಟ್ಟಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಸಿಹಿ ಹಂಚೋದ್ರ ಮೂಲಕ ಮತ್ತು ಗೋವುಗಳಿಗೆ ಮೇವು ಕೊಡೋದ್ರ ಮೂಲಕ ಇವತ್ತು ನಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ, ಅದೇ ರೀತಿ ಅಂಗವಿಕಲರು, ಬುದ್ಧಿಮಾಂದ್ಯರ ಅನಾಥಾಶ್ರಮದಲ್ಲಿ ಊಟ ಸಿಹಿ ಕೊಡೋದ್ರ ಮೂಲಕ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಏನಿವತ್ತು ನಮ್ಮ ಅಭಿಮಾನಿಗಳು, ಸ್ನೇಹಿತರು, ಬಂಧು ಬಳಗದವರು ಎಲ್ಲರೂ ಕೂಡ ಶುಭ ಕೋರೋದ್ರ ಮೂಲಕ ಏನು ದೂರವಾಣಿ ಮುಖಾಂತರ ಇರ್ಬೋದು ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಂದು ಇಲ್ಲಿ ಶುಭ ಕೋರ್ತಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದನ ತಿಳಿಸ್ತೀನಿ. ನಮ್ಮ ಸರ್ಕಾರದ ವತಿಯಿಂದ ಇರ್ಬೋದು, ನಮ್ಮ ಸಂಘಟನೆ ವತಿಯಿಂದ ಇರ್ಬೋದು, ಇವತ್ತೇನು ನಮ್ಮ ಜೈ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು ಗುಣರಂಜನ್ ಶೆಟ್ಟಿರವರ ನೇತೃತ್ವದ ಸಂಘಟನೆಯಲ್ಲಿ ನಾನು ಕೂಡ ರಾಜ್ಯಾಧ್ಯಕ್ಷರಾಗಿ ಮತ್ತು ಕರ್ನಾಟಕ ಕುಸ್ತಿ ಸಂಘದ, ಭಾರತೀಯ ಕುಸ್ತಿ ಸಂಘದ ಜಂಟಿ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯದ ಅಧ್ಯಕ್ಷ ಅಂತ ಗುಣರಂಜನ್ ಶೆಟ್ಟಿರ ಒಂದು ನೇತೃತ್ವದಲ್ಲಿ ನಾನು ಕೂಡ ಕರ್ನಾಟಕ ಕುಸ್ತಿ ಸಂಘದ ಜನರಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಏನಿವತ್ತು ಬಡ ಮಕ್ಕಳಿಗಿರ್ಬೋದು, ಬಡ ವಿದ್ಯಾರ್ಥಿಗಳಿಗಿರ್ಬೋದು, ಏನು ಅನುಕೂಲಗಳಿಲ್ಲ, ಅವ್ರಿಗೇನು ಕುಂದುಕೊರತೆ ಇದೆ ಅದನ್ನು ನೀಗಿಸಿ ಒಳ್ಳೆಯದು ಮಾಡೋ ಅಂಥ ಕೆಲಸ ಮತ್ತು ಪರಿಸರ ಉಳಿಸೋ ಅಂಥ ಕೆಲಸ. ಇವತ್ತು ನಿಮಗೆ ಗೊತ್ತಿರ್ಬೋದು, ಗೋಮಾಳ ಇರ್ಬೋದು, ಬಫರ್ ಝೋನ್ ಇರ್ಬೋದು, ಇಂಥ ಕಡೆ ಒತ್ತುವರಿ ಆಗ್ತಾ ಇರೋಂಥ ಕಡೆ ತೆರವು ಮಾಡಿಸಿ ಗಿಡನ ನೆಡೆಸೋ ಅಂಥ ಕಾರ್ಯಕ್ರಮಗಳು, ಸರ್ಕಾರಿ ಭೂಮಿಗಳನ್ನು ಉಳಿಸೋ ಅಂಥದ್ದು, ಸರ್ಕಾರಿ ಶಾಲೆಗಳು ಏನು ಕುಂದುಕೊರತೆ ಇದೆ ಇವತ್ತು ಎಷ್ಟೋ ಜನ ನಿಮಗೆ ಗೊತ್ತಿರ್ಬೋದು, ಶಿಕ್ಷಕರು ಕಡಿಮೆ ಇದ್ದಾರೆ, ಅವ್ರನ್ನ ಭರ್ತಿ ಮಾಡಿಸೋ ಅಂಥ ಕೆಲಸಗಳು, ಈ ಥರದ್ದು ಕೆಲಸನ ನಾವು ಸಾರ್ವಜನಿಕವಾಗಿ ಮಾಡ್ಕೊಂಬರ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮನ ಯಾಕೆ ಹುಟ್ಟುಹಬ್ಬನ ವಿಜೃಂಭಣೆಯಿಂದ ಮಾಡ್ಬೋದಲ್ಲ ಅಂತ ಕೆಲವರು ನಮ್ಮ ಅಭಿಮಾನಿಗಳು ಕೇಳ್ತಾರೆ. ನಮ್ಗೆ ವಿಜೃಂಭಣೆ ಮಾಡೋದ್ರಿಂದ ನಮಗೇನು ಲಾಭ ಬರೋದಿಲ್ಲ. ನಾವು ಏನು ಅಭಿಮಾನಿಗಳು ಬಂದು ನಮಗೊಂದು ಶುಭ ಕೋರ್ತಾರೆ, ಅದನ್ನು ಸ್ವೀಕಾರ ಮಾಡೋದು ನಮಗೆ ಜನಸೇವೆ ಮಾಡೋ ಅಂಥ ಅವಕಾಶ ನಮಗೆ ಕಲ್ಪಿಸ್ಕೊಟ್ರಂಥ ದೇವರು. ಇವತ್ತು ನಾನು ಎಲ್ಲ ಅಭಿಮಾನಿಗಳಿಗೂ, ನಮ್ಮ ಬಂಧು ಮಿತ್ರರಿಗೂ ಮತ್ತು ರಾಜಕೀಯ ಮುಖಂಡರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಕೂಡ ಮತ್ತು ಅಧಿಕಾರಿಗಳಿಗೂ ಕೂಡ ನಾನು ಒಂದು ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಗಸ್ಟು 2025 ಇದನ್ನು ನಮ್ಮ ಸ್ನೇಹಿತರು, ಆತ್ಮೀಯರು ಶ್ರೀನಿವಾಸ್ ಅವರು ಹುಟ್ಟಹಬ್ಬದ ಶುಭಾಶಯಗಳು. ಇದೇ ದಿನ ನಮ್ಮ ಸ್ನೇಹಿತರಾದಂಥ ರಾಮಾಂಜನಪ್ಪ, ಇದೇ ಊರಿನವರು, ಅವ್ರದ್ದು ಹುಟ್ಟಹಬ್ಬ ಇದೆ ಇವತ್ತು. ಹಾಗೆ ನಮ್ಮ ಸ್ನೇಹಿತರಾದಂಥ ಅಮೀರ್ ಜಾನ್ ಅವರು, ಮೂರು ಜನದ್ದು ಇವತ್ತು ಹುಟ್ಟಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಮೂರು ಜನ ಒಂದೇ ವೇದಿಕೆಯಲ್ಲಿ ಸೇರಿದ್ದಾರೆ. ಅವರಿಗೆಲ್ಲ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇವರಿಗೆ ದೇವರು ಕಾಪಾಡಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ದಿನ ಒಳ್ಳೆ ಒಂದು ಕಾರ್ಯಕ್ರಮ ಬಡವರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಶ್ರಾವಣ ಊಟ ಪ್ಲಸ್ಸು ನಾನ್ ವೆಜ್ ಊಟ ಎರಡು ಸಹ ಮಾಡಿ ಎಲ್ಲರಿಗೂ ಸಿಹಿ ಊಟನ ಕೊಟ್ಟು, ಎಲ್ಲರಿಗೂ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟು, ನಮ್ಮ ಶ್ರೀನಿವಾಸ್ ಅವರು ಪ್ರತಿ ವರ್ಷ ಮನೆ ಹತ್ರ ಆಗಿರ್ಬೋದು, ಒಂದು ಒಳ್ಳೆ ರೀತಿಯಲ್ಲಿ ಎಲ್ಲ ಸಾರ್ವಜನಿಕವಾಗಿ ಎಲ್ಲರಿಗೂ ಊಟ ಕೊಟ್ಟು ಒಂದು ಹುಟ್ಟಹಬ್ಬದ ಸಂದೇಶವನ್ನು ಹಮ್ಮಿಕೊತಾ ಇರ್ತಾರೆ. ಇನ್ನು ಮುಂದಿನ ಅವ್ರಿಗೆ ದೇವ್ರ ಶಕ್ತಿ ಕೊಟ್ಟು ಬರ್ತಕ್ಕಂಥ ಎಲ್ಲ ವರ್ಷಗಳಲ್ಲಿ ಸಹ ಅವ್ರು ಇದೇ ರೀತಿಯ ಹೆಚ್ಚಿನ ಮಟ್ಟದಲ್ಲಿ ಈ ಹುಟ್ಟಹಬ್ಬವನ್ನು ಆಚರಿಸ್ಬೇಕಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಪರ ವೇದಿಕೆಯ ರಾಜ್ಯಾಧ್ಯಕ್ಷರು, ಕರ್ನಾಟಕ ಕುಸ್ತಿ ಅಸೋಸಿಯೇಷನ್ನ ಕಾರ್ಯದರ್ಶಿ, ಇನ್ನೂ ಹತ್ತು ಹಲವಾರು ಹುದ್ದೆಗಳಿದ್ದರೂ ಸಾಮಾನ್ಯ ಜನರೊಂದಿಗೆ ಸಾಮಾನ್ಯವಾಗಿ ಬೆರೆತು ಇರುವಂಥದ್ದೇ ಅವರ ಗುಣ. ಅವರ ಹುಟ್ಟುಹಬ್ಬ ಇವತ್ತು ಅನೇಕರು ಬಂದವರಿಗೆ ಶುಭ ಹಾರೈಸ್ತಾ ಇದ್ದಾರೆ ಇಲ್ಲಿ. ಅದಷ್ಟೇ ಅಲ್ಲದೆ ನಮ್ಮ ಕಾರ್ಯಕರ್ತರು ವಿವಿಧ ಜಿಲ್ಲೆಗಳಲ್ಲಿ ಅವರವರ ತಕ್ಕಂತೆ ಸಮಾಜ ಸೇವೆಯನ್ನು ಮಾಡಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬನ ಆಚರಿಸಬೇಕು ಅಂತ ಇರೋದ್ರಿಂದ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಗುಣರಂಜನ್ ಶೆಟ್ಟಿ ಅಣ್ಣ ಅವರ ಮಾರ್ಗದರ್ಶನದಲ್ಲಿ ರಾಜ್ಯದ ಎಲ್ಲ ಭಾಗಗಳಲ್ಲಿ ನಮ್ಮ ಕಾರ್ಯಕರ್ತರು ಬೇರೆ ಥರ ಒಂದು ಶಾಲಾ ಮಕ್ಕಳಿಗೆ ಸಿಹಿ ಹಂಚೋದಾಗಿರಲಿ, ಆಸ್ಪತ್ರೆಯಲ್ಲಿ ಹಣ್ಣು ಬ್ರೆಡ್ಡನ್ನು ಕೊಡುವಂಥದ್ದಾಗಲಿ, ಇಲ್ಲ ಬೇರೆ ಯಾವುದು ವಿವಿಧ ರೀತಿಯಲ್ಲಿ ಇವತ್ತು ಎಲ್ಲ ರಾಜ್ಯದ ಎಲ್ಲ ಭಾಗಗಳಲ್ಲಿ ಅವರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ನಮ್ಮ ಎಲ್ಲ ಮಹಿಳಾ ಘಟಕದ ವತಿಯಿಂದ ಇನ್ನೊಮ್ಮೆ ಜೆ ಶ್ರೀನಿವಾಸ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಗುಣರಂಜನ್ ಶೆಟ್ಟಿಯವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಶ್ರೀನಿವಾಸ್ ಅವರು ರಾಜ್ಯ ಅಧ್ಯಕ್ಷರಾಗಿ ಹಲವಾರು ಕನ್ನಡ ಪರ ಕೆಲಸಗಳನ್ನು ಮಾಡ್ತಾ, ಸಮಾಜಮುಖಿ ಚಿಂತನೆಗಳನ್ನು ಅಳವಡಿಸಿಕೊಂಡು ಕೆಲಸ ಮಾಡ್ತಾ ಬಂದಿರೋದ್ರ ಜೊತೆಗೆ ಪರಿಸರದ ಬಗ್ಗೆಯೂ ಕಾಳಜಿ ಇಟ್ಕೊಂಡು ಕೆಲಸ ಮಾಡಿರ್ತಕ್ಕಂಥ ಶ್ರೀನಿವಾಸ್ರವರು ಇವತ್ತು ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಆಚರಣೆಯ ಸಂದರ್ಭದಲ್ಲಿ ಹಲವಾರು ಸಮಾಜಮುಖಿ ಚಿಂತನೆ ಉಳ್ಳಂಥ ಇವರು ವ್ಯಕ್ತಿಗಳು ಬಂದು ಇಲ್ಲಿ ಶುಭ ಹಾರೈಸಿದ್ದಾರೆ. ಅದರ ಜೊತೆಗೆ ಅವರು ಕಾಂಗ್ರೆಸ್ ಮುಖಂಡರಾಗಿ ಸಹ ಈ ಭಾಗದಲ್ಲಿ ಒಳ್ಳೆಯ ಹೆಸರು ಮಾಡಿ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಶ್ರೀನಿವಾಸರವರಿಗೆ ಹಲವಾರು ಜನ ಬಂದು ಇವತ್ತು ಶುಭವನ್ನು ಹಾರೈಸಿದರೆ, ನಾವು ಸಹ ಬಂದು ಇವತ್ತು ಅವರಿಗೆ ಶುಭವನ್ನು ಹಾರೈಸಿ ನಾವು ಹಿರಿಯರಾಗಿ ಅವರಿಗೆ ಆಶೀರ್ವಾದವನ್ನು ಸಹ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ತೆ. ಈ ದಿನ ಜೈ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರು ನಮ್ಮೆಲ್ಲರ ಪ್ರೀತಿಯ ಶ್ರೀನಿವಾಸ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ಸಂಘಟನೆಯಲ್ಲಿ ಹತ್ತು ಹಲವಾರು ಸಮಾಜಮುಖಿ ಕೆಲಸಗಳನ್ನು ದಿನ ಬೆಳಗಾದರೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮಗೆ ಅವರು ಸ್ಫೂರ್ತಿ. ಮತ್ತು ನಮ್ಮ ಸಂಘಟನೆಯಲ್ಲಿ ಏನು ನಮ್ಮದು ಮಹಿಳಾ ಘಟಕ ಇದೆ, ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ನಾವು ಇದೇ ಥರ ಮಾಡಬೇಕು, ಹೀಗೆ ಇರಬೇಕಂತ ತಿದ್ದಿ ತೀಡಿ ನಮಗೆ ಕೆಲಸಗಳನ್ನು ಮಾಡೋದಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟು ನಮ್ಮನ್ನು ಕೂಡ ಜೊತೆ ಜೊತೆಯಲ್ಲಿ ಬೆಳೆಸ್ತಾ ಇದ್ದಾರೆ. ಅವರಿಗೆ ಭಗವಂತ ಆಯುಷ್ ಆರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಾಗಿ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ನಮ್ಮ ಸಂಘಟನೆಯ ಒಂದು ಗರಿಯನ್ನು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಲಿ ಅಂತೇಳಿ ಗುಣರಂಜನ್ ಶೆಟ್ಟಿಯವರ ಒಂದು ಆಶೀರ್ವಾದದೊಂದಿಗೆ ಏನು ನಾವೆಲ್ಲರೂ ಸಂಘಟನೆಯಲ್ಲಿ ಇದ್ದೀವಿ, ಅವರು ನಮಗೆ ರಾಜ್ಯಾಧ್ಯಕ್ಷರು ಬೆನ್ನೆಲುಬಾಗಿ ನಮಗಿದ್ದಾರೆ. ನಾವೆಲ್ಲರೂ ಒಟ್ಟೊಟ್ಟಿಗೆ ಒಂದು ಕುಟುಂಬದ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ದಿನ ಈ ಒಂದು ಹುಟ್ಟುಹಬ್ಬ ನಮ್ಮೆಲ್ರಿಗೂ ತುಂಬ ಖುಷಿ ತಂದಿದೆ. ಇದೇ ರೀತಿ ಅವರು ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿ ಅಂತ ಹೇಳ್ತಾ ಅವರಿಗೆ ಭಗವಂತ ಆಯುಷ್ ಆರೋಗ್ಯವನ್ನು ಕೊಡಲಿ ಅಂತ ಹಾರೈಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಹೆಸರು?
ಸುನಂದ ರೆಡ್ಡಿ, ಮಹಿಳಾ ಜಿಲ್ಲಾ ಘಟಕ ಅಧ್ಯಕ್ಷರು.
ಓಕೆ.
ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ಅವರ ಹುಟ್ಟಹಬ್ಬ. ಹಾಗಾಗಿ ನಾವೆಲ್ಲ ವಿಜೃಂಭಣೆಯಿಂದ ಅದನ್ನು ಆಚರಿಸಬೇಕು. ಹಾಗೆ ಅವ್ರಿಗೆ ನಾವೆಲ್ಲ ಬಲ ಕೊಡಬೇಕು. ಸಾಥ್ ನಮ್ಮ ಸಂಘಟನೆ ಎಲ್ಲರೂ ಇವತ್ತು ಸೇರಿಕೊಂಡು ಭಾಳಷ್ಟು ಜನ ಬರ್ತಾ ಇದ್ದಾರೆ. ಎಲ್ಲರೂ ಅವರ ಹುಟ್ಟುಹಬ್ಬದ ಒಂದು ನಾವೆಲ್ಲ ಅವರಿಗೆ ವಿಶ್ ಮಾಡೋಣ ಅಂತ ಬಂದಿದ್ದೇವೆ. ಅವರಿಗೆ ಪರಮಾತ್ಮ ಸಕಲ ಐಶ್ವರ್ಯ, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟು ಕಾಪಾಡಿ ಇನ್ನೂ ನಮ್ಮ ಸಂಘಟನೆಯನ್ನು ಉತ್ತುಂಗದತ್ತ ಕೊಂಡೊಯ್ಯಲಿ. ನಮ್ಮ ಸಂಘಟನೆಗೊಂದು ಇಡೀ ರಾಜ್ಯದತ್ತ ಹೆಸರು ಬರಲಿ, ಒಳ್ಳೊಳ್ಳೆ ಹೋರಾಟಗಳನ್ನು ಮಾಡಲಿ, ಹಾಗೆ ಪ್ರತಿಯೊಂದು ವಿಚಾರದಲ್ಲೂ ನಮ್ಮೆಲ್ಲರಿಗೂ ಸಪೋರ್ಟ್ ಆಗಿರಲಿ ಅಂತ ನಾವು ಇವತ್ತು ಬಂದಿದ್ದೇವೆ ಅವರಿಗೆ ಹಾರೈಕೆ.
ಓಕೆ.
ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರಂತ ನಮ್ಮ ಸೋದರ ಸಮಾನಂತ ಜೆ ಶ್ರೀನಿವಾಸ್ ಅವ್ರದ್ದು ಹುಟ್ಟುಹಬ್ಬ.
ಈ ಒಂದು ವಿಶೇಷವಾದ ದಿನದಲ್ಲಿ ನಮ್ಮ ಜನಪರ ವೇದಿಕೆಯ ಎಲ್ಲ ಸದಸ್ಯರು ಅವರಿಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು, ಆರೋಗ್ಯ, ನೆಮ್ಮದಿ, ಸುಖ, ಸಂತೋಷವನ್ನು ಕೊಟ್ಟು ಕಾಪಾಡಲಿ ಅಂದ್ಬಿಟ್ಟು ಆ ಭಗವಂತನಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ವಿ. ವಿಶೇಷ ಏನಂದರೆ, ನಮ್ಮ ಜನಪರ ವೇದಿಕೆಯಲ್ಲಿ ಯಾವುದೇ ರೀತಿಯಾದಂಥ ಹುಟ್ಟುಹಬ್ಬವನ್ನು ಯಾವುದೇ ಪದಾಧಿಕಾರಿಗಳು ಆಚರಿಸ್ಕೊಳೋದು ಬೇಡ ಅಂತ ಹೇಳ್ತಾರೆ. ಆದರೆ ನಮ್ಮ ಕಾರ್ಯಕರ್ತರು ಅವರ ಒತ್ತಾಯದ ಮೇರೆಗೆ ಇವತ್ತೊಂದು ದಿವಸ ಶ್ರೀನಿವಾಸ್ ಅವರು ನಮ್ಮ ಕಾರ್ಯಕರ್ತರಿಗೆ ಮನಸ್ಸಿಗೆ ನೋವಾಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಇಟ್ಕೊಂಡು ಇವತ್ತು ಸರಳವಾಗಿ ಮತ್ತು ಸಮಾಜ ಸೇವೆ ಮಾಡುವ ಮುಖಾಂತರ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದಾರೆ. ಮತ್ತು ಮೊದಲಿಂದನೂ ಸಹ ಅವರು ಅಧ್ಯಕ್ಷ ಆದಾಗಿಂದಲೂ ಸಹ ಪರಿಸರಕ್ಕೆ ಭಾಳ ಕಾಳಜಿಯನ್ನು ಕೊಟ್ಟಿರುವಂಥದ್ದು. ಯಾಕೆಂದರೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷ ಅಂತ ಸನ್ಮಾನ್ಯ ಶ್ರೀ ಬಿ ಗುಣರಂಜನ್ ಶೆಟ್ಟಿಯವರ ನೇತೃತ್ವದಲ್ಲಿ ಈ ಜನಪರ ವೇದಿಕೆ ಸುಮಾರು 5 ವರ್ಷಗಳಿಂದ ನಡ್ಕೊಂಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಪ್ರಯುಕ್ತ ಬಡವರಿಗೆ ಏನಾದರೂ ಸೇವೆ ಮಾಡುವ ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಶ್ರೀನಿವಾಸ್ ಅವರು ಅವರ ಮಾರ್ಗದರ್ಶನದಲ್ಲಿ ಹೋಯ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಸಹಕಾರ ಸದಾ ಇರುತ್ತೆ. ಮತ್ತು ಮುಂದಿನ ದಿನಗಳಲ್ಲಿ ಅವರು ಹೆಚ್ಚು ಪರಿಸರದ ಬಗ್ಗೆ ಗಮನವನ್ನು ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿ ಶಿಕ್ಷಣದ ಬಗ್ಗೆ ಇರ್ಬೋದು, ಮತ್ತು ಎಲ್ಲ ಸಮಾಜ ಸೇವೆ ಮಾಡುವ ಮುಖಾಂತರ ಉತ್ತಮ ಸಾಧನೆಗಳನ್ನು ಅವ್ರು ಮಾಡ್ತಾಯಿದ್ದಾರೆ. ಹೆಚ್ಚಿಗೆ ಸಮಾಜ ಸೇವೆ ಮಾಡುವ ಮುಖಾಂತರ ಈ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಲಿ ಶ್ರೀನಿವಾಸ್ ಅವರು, ನಮ್ಮ ಸಹಕಾರ ಸದಾ ಅವ್ರಿಗಿರುತ್ತೆ ಅಂತ ನಾನು ಕೇಳ್ತಾ ಇದ್ದೀನಿ.
ಓಕೆ.